ಜಿಲ್ಲೆಯ ಒಕ್ಕಲಿಗ ನಾಯಕ, ಕೊಡುಗೈ ದಾನಿ ಹಾಗೂ ಉದ್ಯಮಿ ಹರಪಳ್ಳಿ ರವೀಂದ್ರ ಕಾಂಗ್ರೆಸ್ ತೊರೆದು ಅಪಾರ ಅಭಿಮಾನಿಗಳೊಂದಿಗೆ ಬಿಜೆಪಿಗೆ ಅಧಿಕೃತವಾಗಿ ಸೇರ್ಪಡೆಯಾಗಿದ್ದಾರೆ. ಸೋಮವಾರಪೇಟೆಯಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಆಡಳಿತ ವೈಖರಿ ಖಂಡಿಸಿ ಬೃಹತ್ ಪ್ರತಿಭಟನೆ ನಡೆಯಿತು. ಬಳಿಕ ಜೆಸಿ ವೇದಿಕೆಯಲ್ಲಿ ನಡೆದ ಪ್ರತಿಭಟನಾ ಸಭೆಯಲ್ಲಿ ಮಾಜಿ ಉಪಮುಖ್ಯಮಂತ್ರಿ ಅಶ್ವಥ್ ನಾರಾಯಣಗೌಡ ನೇತೃತ್ವದಲ್ಲಿ ಹರಪಳ್ಳಿ ರವೀಂದ್ರ ಬಿಜೆಪಿ ಸೇರ್ಪಡೆಗೊಂಡರು. ಅಶ್ವಥ್ ನಾರಾಯಣಗೌಡ ಅವರು ಪಕ್ಷದ ಧ್ವಜವನ್ನು ನೀಡುವ ಮೂಲಕ ಹರಪಳ್ಳಿ ರವೀಂದ್ರ ಅವರನ್ನು ಬಿಜೆಪಿಗೆ ಅಧಿಕೃತವಾಗಿ ಬರಮಾಡಿಕೊಂಡರು.
भारत माता की, भारतीय जनता पार्टी की, भारतीय जनता पार्टी की, भारत माता की। ಹಾಗೆ ಇವರ ಜೊತೆ ಹಲವಾರು ಅಭಿಮಾನಿಗಳು ವಿವಿಧ ಪಕ್ಷವನ್ನ ತೊರೆದು ಬಿಜೆಪಿಗೆ ಸೇರ್ತಾ ಇದ್ದಾರೆ. ಅವರ ಹೆಸರುಗಳನ್ನ ನಾವು ಓದ್ತಿದ್ದೀನಿ. ಅವರು ವೇದಿಕೆಗೆ ಬಂದು ಪಕ್ಷವನ್ನ ಸೇರ್ಪಡೆ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ. ಎಚ್.ಎನ್. ರವೀಂದ್ರ ಅವರ ಜೊತೆ ಎಚ್.ಆರ್. ಅಚಲ್ ರವೀಂದ್ರ ಅವರು, ಸನತ್ ಪ್ರಕಾಶ್, ಅಮಿತ್ ಕುಮಾರ್, ಹಾಗೆ ನಾಗರಾಜ್ ಅವರು ಪಟ್ಟಣ ಪಂಚಾಯಿತಿ ನಾಮನಿರ್ದೇಶಕ ಸದಸ್ಯರು, ಸುಮಾರು ಹಲವು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದ ಅಲ್ಲಿ ಸೇವೆ ಸಲ್ಲಿಸಿ ಇವತ್ತು ಬಿಜೆಪಿಯನ್ನ ಸೇರ್ತಾ ಇದ್ದಾರೆ ನಾಗರಾಜ್ ಅವರು. ಹಾಗೆ ಯೋಗೇಶ್, ಸೋಮವಾರಪೇಟೆ ಬ್ಲಾಕ್ ಯೂತ್ ಕಾಂಗ್ರೆಸ್ನ ಉಪಾಧ್ಯಕ್ಷರು, ಇವರು ಸಹ ಪಕ್ಷವನ್ನ ಸೇರ್ಪಡೆ ಮಾಡ್ತಾ ಇದ್ದಾರೆ. ಹಾಗೆ ಗಿರೀಶ್ ಕಾಟ್ನಮನೆ, ಕುಸ್ಪೂರು ಗ್ರಾಮದ ಅಧ್ಯಕ್ಷರು, ಇವರು ಸಹ ಪಕ್ಷವನ್ನ ಸೇರ್ಪಡೆ ಮಾಡ್ತಾ ಇದ್ದಾರೆ. ವೆಂಕಟೇಶ್ ಕೂತಿ, ಬಸಪ್ಪ ನಗರಳ್ಳಿ, ಸವಿನ್ ನಗರಳ್ಳಿ, ಸಂಪತ್ ನಗರಳ್ಳಿ, ಎಚ್.ಎನ್. ವಿರೂಪಾಕ್ಷ ಹರಪಳ್ಳಿ. ದಯವಿಟ್ಟು ಇಲ್ಲಿರುವಂತರು ಬಂದು ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ. ಶಶಿಕುಮಾರ್ ಹೆಮ್ಮಂಗದ್ದೆ, ಸಚಿನ್ ಹೆಮ್ಮಂಗದ್ದೆ, ಚಂದನ್ ಹೆಮ್ಮಂಗದ್ದೆ, ಸುದೀಪ್ ಹೆಮ್ಮಂಗದ್ದೆ, ರಾಮಚಂದ್ರ ನಗರಳ್ಳಿ. ಹಾಗೆ ಜಲ ಹೂವಯ್ಯನವರು ಸಹ ಈ ವೇದಿಕೆಯಲ್ಲಿ ಪಕ್ಷವನ್ನ ಸೇರ್ಪಡೆ ಮಾಡ್ತಾ ಇದ್ದಾರೆ. ಇವರು ಸಹ ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ. ಅಶೋಕ್ ಕೆ. ಜಲಹೂವಯ್ಯನವರು ಮಾಜಿ ಜಿಲ್ಲಾ ಪಂಚಾಯತ್ನ ಸದಸ್ಯರಾಗಿ ಸತ್ಯ ಕರ್ತವ್ಯವನ್ನು ನಿರ್ವಹಿಸಿರುತ್ತಾರೆ. ಇವರು ಸಹ ಪಕ್ಷವನ್ನ ಸೇರ್ಪಡೆಗೊಳಿಸ್ತಾ ಇದ್ದಾರೆ.
ಈ ಸಂದರ್ಭ ಮಾತನಾಡಿದ ಮಾಜಿ ಸಚಿವ ಅಶ್ವಥ್ ನಾರಾಯಣ್, ಗಂಡು ಮೆಟ್ಟಿದ ನೆಲವಾದ ಕೊಡಗು ದೇಶದ ರಕ್ಷಣೆಗಾಗಿ ಇತಿಹಾಸ ಬರೆದ ಜಿಲ್ಲೆ ಎಂದು ಬಣ್ಣಿಸಿದರು. ರಾಜ್ಯ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಹೆಸರಿನಲ್ಲಿ ಜನರಿಗೆ 1 ಲಕ್ಷ ಕೋಟಿ ಹಣ ನೀಡಿ ಇತ್ತ ವಿವಿಧ ರೀತಿಯಲ್ಲಿ 1.5 ಲಕ್ಷ ಕೋಟಿ ತೆರಿಗೆ ಸಂಗ್ರಹಿಸಿದೆ ಎಂದು ಆರೋಪಿಸಿದರು. ಸರ್ಕಾರ ಮಾಡಿದ್ದೇನು, ಅಭಿವೃದ್ಧಿ ಎಲ್ಲಿದೆ ಎಂದು ಪ್ರಶ್ನಿಸಿದ ಅವರು, ಸಂಬಳವಿಲ್ಲದೆ ನೌಕರರು, ಕಿರುಕುಳ ತಾಳಲಾಗದೆ ಅಧಿಕಾರಿಗಳು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರೆ ಎಂದು ಆರೋಪಿಸಿದರು. ಕೊಡಗಿನ ನಾಯಕರ ಜೊತೆ ಸದಾ ಸಂಪರ್ಕದಲ್ಲಿದ್ದು ಕೆಲಸ ಮಾಡುತ್ತೇವೆ ಎಂದ ಅವರು, ಬಿಜೆಪಿ ಅಧಿಕಾರಕ್ಕೇರಿದರೆ ಕೊಡಗಿನ ಸಮಗ್ರ ಅಭಿವೃದ್ಧಿಗೆ ಕಂಕಣಬದ್ಧರಾಗಿರುವುದಾಗಿ ಅಶ್ವಥ್ ನಾರಾಯಣ್ ಹೇಳಿದರು.
ಗುಂಡಿ ಬಿದ್ದು ಬಿದ್ದು ಸಾಯುವಂಥದ್ದು ಆಗ್ತಿತ್ತು. ಇನ್ನೊಂದು ಕಡೆ ಸರ್ಕಾರಿ ಅಧಿಕಾರಿಗಳು ಇವರ ಭ್ರಷ್ಟಾಚಾರದ ಕಿರುಕುಳವನ್ನ ತಡ್ಕೊಳಕ್ಕಾಗ್ದೇನೆ, ನಾವು ಇತಿಹಾಸದಲ್ಲಿ ಯಾವಾಗಲೂ ನೋಡ್ಲಿಕ್ಕೆ ಆಗ್ತಿರ್ಲಿಲ್ಲ, ಸರ್ಕಾರಿ ಅಧಿಕಾರಿಗಳು ಆತ್ಮಹತ್ಯೆಯನ್ನು ಮಾಡೋದು ಎಲ್ಲರೂ ಕೇಳಿದ್ದೀರಾ? ಈ 30 ತಿಂಗಳಲ್ಲಿ ಎಷ್ಟೋ ಜನ ಸರ್ಕಾರಿ ಅಧಿಕಾರಿಗಳನ್ನು ಸಹ ಇವರ ಕಿರುಕುಳವನ್ನ ತಡ್ಕೊಳಕ್ಕಾಗ್ದೇನೆ ಇವರ ಭ್ರಷ್ಟಾಚಾರದ ಆಪಾದನೆಯನ್ನ ಅವರು ಹೊರಿಸ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಹಾಗಾಗಿ ಈ ಭ್ರಷ್ಟಾಚಾರದ ಆಪಾದನೆಯನ್ನ ಹೊರಿಸ್ಕೊಳ್ಳಕ್ಕೆ ಅವ್ರು ತಯಾರಿಲ್ಲದ ಕಾರಣ ಅವರು ಡೆತ್ ನೋಟ್ ಅಲ್ಲಿ ಯಾವ ಸಂಬಂಧಪಟ್ಟ ಸಚಿವರು ಸರ್ಕಾರದಲ್ಲಿ ದೊಡ್ಡ ಸ್ಥಾನದಲ್ಲಿರುವಂತಹ ವ್ಯಕ್ತಿಗಳನ್ನ ಹೆಸರನ್ನು ಬರೆದು ಇವರ ಕಾರಣದಿಂದ ನಾವು ಆತ್ಮಹತ್ಯೆಯನ್ನು ಮಾಡ್ಕೊಳ್ತೇವೆ ಅಂತ ಬರೆದಿಟ್ಟು ಆತ್ಮಹತ್ಯೆಯನ್ನು ಮಾಡ್ಕೊಳ್ಳುವಂತ ಪರಿಸ್ಥಿತಿ ಸರ್ಕಾರದ ಅಧಿಕಾರಿಗಳಿಗೆ ಬಂದಿದೆ. ಬೇಕಾದಾಗ್ಲಿ ನಾವು ಯಾವುದಕ್ಕೂ ಲೆಕ್ಕಿಸಲ್ಲ. ನಮ್ಮ ಚರ್ಮ ದಪ್ಪದಾಗಿದೆ, ನಾವು ಬಂಡರು, ನಾವು ಬಂದಿರೋದೇ ಈ ರಾಜ್ಯವನ್ನು ಲೂಟಿ ಹೊಡಿಲಿಕ್ಕೆ, ಜನ ವಿರೋಧಿ ಆಗಿರಲಿಕ್ಕೆ, ರೈತರ ವಿರೋಧಿ ಆಗಿರಲಿಕ್ಕೆ ನಾವು ಕಾಂಗ್ರೆಸ್ನವ್ರು ಇರೋದು ಅನ್ನೋಂಥದ್ದನ್ನ ಘಂಟಾಘೋಷವಾಗಿ ಹೇಳ್ತಾರೆ. ನೀವೇನ್ ಬೇಕಾದ್ರೆ ಪ್ರತಿಭಟನೆ ಮಾಡಿ, ಬೇಕಾದ್ ಮಾಡಿ, ನಮ್ಮ ಕೈನಲ್ಲಿ ಅಧಿಕಾರ ಕೊಟ್ಬಿಟ್ಟಿದ್ದೀರಾ, ನಮ್ಮ ಕೈನಲ್ಲಿ ಅಧಿಕಾರ ಕೊಟ್ಟಿದ್ದೀರಾ, ನಾವಿರೋದೇ ಅಧಿಕಾರ ದುರುಪಯೋಗ ಪಡಿಸ್ಕೊಳ್ಳೋಕೆ ಅನ್ನುವಂಥದ್ದನ್ನ ಬಹಿರಂಗವಾಗಿ ವ್ಯಕ್ತಪಡಿಸಿದ್ದಾರೆ. ಎಲ್ಲರೂ ಒಂದು ಸ್ಥಳದಾರ ಈ ಮುಖ್ಯಮಂತ್ರಿ ಆಗ್ಲಿ, ಸಚಿವರಾಗ್ಲಿ, ಈ ಶಾಸಕರುಗಳಾಗ್ಲಿ ಒಂದು ಬಾರಿ ಆದರ ಜವಾಬ್ದಾರಿಯುತವಾಗಿ ನಡೆದಿರುವಂಥದ್ದು ನೋಡಿದ್ದೀರಾ?
ಮಾಜಿ ಸ್ಪೀಕರ್ ಕೆಜಿ ಬೋಪಯ್ಯ ಮಾತನಾಡಿ, 25 ವರ್ಷಗಳಿಂದ ಬಿಜೆಪಿ ಏನು ಮಾಡಿಲ್ಲ ಎಂಬ ಕಾಂಗ್ರೆಸ್ ನಾಯಕರ ವಾದವನ್ನು ತಳ್ಳಿಹಾಕಿದರು. 25 ವರ್ಷಗಳ ಹಿಂದೆ ಅವರೇನು ಮಾಡಿದ್ದಾರೆ ಎಂದು ಪ್ರಶ್ನಿಸಿದ ಕೆಜಿ ಬೋಪಯ್ಯ, ಜಿಲ್ಲೆಯ ಸಮಸ್ಯೆಗಳಿಗೆ ಬಿಜೆಪಿ ಪ್ರಾಮಾಣಿಕವಾಗಿ ಸ್ಪಂದಿಸಿದೆ ಎಂದರು. ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಭರವಸೆ ಸುಳ್ಳಾಗಿದ್ದು, C&D ಸಮಸ್ಯೆ ಇಡೀ ಕೊಡಗು ಜಿಲ್ಲೆಗೆ ಆವರಿಸುವಂತಾಗಿದೆ ಎಂದು ಆರೋಪಿಸಿದರು. ಬಿಜೆಪಿಗೆ ಮತ್ತೊಮ್ಮೆ ಆಶೀರ್ವದಿಸಿ ಎಂದು ಕೆಜಿ ಬೋಪಯ್ಯ ಮನವಿ ಮಾಡಿದರು.
ಇಂಥ ಪರಿಸ್ಥಿತಿ ಯಾವತ್ತಾದರೂ ನೀವು ನೋಡಿದ್ದೀರಾ? ಬಹುಶಃ ಮಾತೆತ್ತಿದ್ರೆ 25 ವರ್ಷಗಳಿಂದ ಇವ್ರು ಮಾಡಲಿಲ್ಲ, ನಾವು ಅನುಭವಿಸ್ತಾ ಇದ್ದೆ. ಏನು 25 ವರ್ಷಗಳಿಂದ ಇಲ್ಲಿ ರಸ್ತೆನೇ ಇರಲಿಲ್ವಾ? ಎಲ್ಲ ಹೆಲಿಕಾಪ್ಟರ್ಲಿ ಓಡಾಡ್ತಾ ಇದ್ರ ಇವರು? ಮಾತೆತ್ತಿದ್ರೆ 25 ವರ್ಷ. ಇವರು ಒಂದೇ ಒಂದು ದೊಡ್ಡ ಸಾಧನೆಯನ್ನ ಮಾಡಿದ್ದಾರೆ. ನಾವು ಅಧಿಕಾರ, ನಮ್ಮ ಸರ್ಕಾರ ಹೋದ ಸ್ವಲ್ಪ ದಿವಸದ ಹಿಂದೆ ಏನು ಕೇಂದ್ರ ಸರ್ಕಾರದಿಂದ NDRF ಈ ಕೆಲಮಿಟಿ ಅಥವಾ ಅತಿವೃಷ್ಟಿ ಆದಾಗ ಒಂದಿಷ್ಟು ಹಣ ಬಿಡುಗಡೆ ಮಾಡ್ತಾ ಇದ್ದಾರೆ. ನಮ್ಮ ಕೊಡಗು ಜಿಲ್ಲೆಗೆ ಈ ಒಂದೊಂದು ಕ್ಷೇತ್ರಕ್ಕೆ ತಲಾ 7-7 ಕೋಟಿ ರೂಪಾಯಿಯನ್ನು ಕೊಟ್ಟಿದ್ರು. ಕೆಲಸ ಮಾಡಿಲ್ಲ, ಕೆಲವು ಆಗಿತ್ತು. ಅದೆಲ್ಲವನ್ನು ತೆಗೆದುಕೊಂಡು ನಾವೇನು ಜಿಲ್ಲಾಧಿಕಾರಿಗಳು ಕಾಮಗಾರಿ NDRFಗೆ ಅದರದ್ದೇ ಆದ ಗೈಡ್ಲೈನ್ಸ್ ಇದೆ. ಕೆಲವು ರಸ್ತೆಗಳನ್ನೆಲ್ಲ ಗುರುತು ಮಾಡಿ ಅದನ್ನು ದುರಸ್ತಿ ಮಾಡಬೇಕು ಅಂತ ಹೇಳಿ ಏನಾದರೂ ಮಾಡಿದ್ರೆ ಅದರ ಬಗ್ಗೆ ಎಲ್ಲವನ್ನು ಬದಲಾವಣೆ ಮಾಡಿ ದೊಡ್ಡ ಸಾಧನೆ ಏನಂದ್ರೆ ಕಾಂಗ್ರೆಸ್ನವರ ಮನೆ ಮನೆಗಳಿಗೆ ರಸ್ತೆ ಪ್ರಾವಿಷನ್ ಇಲ್ಲ, ಎಲ್ಲ ಅವರ ಸ್ವಂತ ಮನೆಗಳಿಗೆ ಕಾಫಿ ತೋಟದೊಳಗೆ ರಸ್ತೆ ಮಾಡಿ ಅವರೊಂದು ಅಭಿನಂದನೆ. ಅಲ್ಲಿ ಒಬ್ಬ ಯಾರೋ ಮೀನು ಮಾರವನು ಒಬ್ಬ ನಮ್ಮ ಮಡಿಕೇರಿಯಲ್ಲಿ ಇದ್ದಾನೆ, ಆ ಮೀನು ಮಾರವೊಂದು ಹೆಸರು ಸೇರಿ ನಾವು 25 ವರ್ಷಗಳಿಂದ ರಸ್ತೆ ಆಗಿಲ್ಲ, ಅದನ್ನ ಈಗ ಮಾಡಿಕೊಟ್ಟಿದ್ದಾರೆ, ಇವರಿಗೆ ಅಭಿನಂದನೆ. ಇದು ಇವತ್ತು ನಡೀತಾ ಇರುವಂತ ವ್ಯವಸ್ಥೆಗಳು. ಬಹುಶಃ ಮಾತು ಎತ್ತಿದ್ರೆ ಎಲ್ಲ ಕೋಟಿಗಟ್ಲೆನೆ ಕೋಟಿಗಟ್ಲೆ ಅನುದಾನ ತಂದವರು. ಆದ್ರೆ ಯಾಕೆ ಇವತ್ತು ರಸ್ತೆಗಳ ಅವ್ಯವಸ್ಥೆ ಆಯ್ತು? ಕೊಡಗು ಜಿಲ್ಲೆಯಲ್ಲಿ ಮಾತ್ರನಾ? ಬೆಂಗಳೂರಿಗೆ ಹೋದ್ರೆ ಬೆಂಗಳೂರಿನ ಎಲ್ಲ ಸಾಫ್ಟ್ವೇರ್ ಕಂಪನಿಗಳು ಈ ಬೆಂಗಳೂರು ಸಹವಾಸನೆ ಬೇಡ ಅಂತ ಹೇಳಿ ಬಿಟ್ಟು ಹೋಗ್ಲಿಕ್ಕೆ ಶುರು ಮಾಡಿದ್ದಾರೆ, ಪಕ್ಕದ ಆಂಧ್ರಕ್ಕೆ ಹೋಗ್ತಾ ಇದ್ದಾರೆ. ಕಾರಣ ಏನು ಅನ್ನುವಂಥದ್ದನ್ನ ಹೇಳ್ಬೇಕಲ್ಲ. ಎಲ್ಲೇ ಹೋದರೂ ಗುಂಡಿಮಯ ರಸ್ತೆ, ರಸ್ತೆಯಲ್ಲಿದೆ ಗುಂಡಿಯಲ್ಲಿದೆ ಅಂತ ಹುಡುಕುವಂತ ಪರಿಸ್ಥಿತಿ ಇವತ್ತು ಮಾಡಿದ್ದಾರೆ. ಇದೇ ಇವರ 20 ಮಾತೆತ್ತಿದ್ರೆ 25 ವರ್ಷದಿಂದ ಏನೂ ಆಗಿಲ್ಲ ಅಂತ ಹೇಳಿ. ಈ 25 ವರ್ಷದಲ್ಲಿ ಅವರು 9 ವರ್ಷ ಅಧಿಕಾರದಿದ್ರು. 2004ರಿಂದ 6ರವರೆಗೆ ಧರ್ಮಸಿಂಗ್ ಮುಖ್ಯಮಂತ್ರಿ, 13ರಿಂದ 18ರವರೆಗೆ ಸಿದ್ದರಾಮಯ್ಯ, ಮತ್ತೆ ಸಮ್ಮಿಶ್ರ ಸರ್ಕಾರ ಅವ್ರದ್ದೇ ಇತ್ತಲ್ಲ. ನಾವು ಶಾಸಕರಾಗಿ ಅಥವಾ ಆಡಳಿತ ಪಕ್ಷದಲ್ಲಿ ಇದ್ದಿದ್ದು ನಮಗೆ ಕೇವಲ 9 ವರ್ಷ ಮಾಡಬೇಕು. ಏನು ಜಿಲ್ಲೆಯ ಪ್ರಮುಖ ಸಮಸ್ಯೆಗಳಿತ್ತು ಅದಕ್ಕೆ ಸ್ಪಂದನವನ್ನ ಮಾಡಿದ್ದೇವೆ. ಎಲ್ಲ ಅಭಿವೃದ್ಧಿಯನ್ನು ಇಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ತಂದಿದ್ದೇವೆ, ಮೆಡಿಕಲ್ ಕಾಲೇಜ್ ತಂದಿದ್ದೇವೆ, ಎಲ್ಲ ಕಡೆ ಫಸ್ಟ್ ಗ್ರೇಡ್ ಕಾಲೇಜ್ ಇರ್ಬೋದು, ಎಲ್ಲವನ್ನೂ ತಂದಿದ್ದೇವೆ. ಜಿಲ್ಲಾಧಿಕಾರಿಗಳ ಕಚೇರಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಕಚೇರಿ ಇರ್ಬೋದು, ನಿಮ್ಮ ಸೋಮವಾರಪೇಟೆ, ಮಡಿಕೇರಿ ಎಲ್ಲ ಕಡೆ ಮಿನಿ ವಿಧಾನಸೌಧ ಎಲ್ಲವನ್ನೂ ಮಾಡಿದ್ದೇವೆ. ಪ್ರತಿ ಹೋಬಳಿ ಮಟ್ಟದಲ್ಲಿ ರೆವಿನ್ಯೂ ಕಚೇರಿಗಳನ್ನು ಕಟ್ಟಿದ್ದೇವೆ, ಆಸ್ಪತ್ರೆಗಳ ಅಪ್ಡೇಟ್ ಮಾಡಿದ್ದೇವೆ. ಇವರ ಎಲೆಕ್ಷನ್ ಇದರಲ್ಲಿ ಮ್ಯಾನಿಫೆಸ್ಟೋ ಮಡಿಕೇರಿಯಲ್ಲಿ ದೊಡ್ಡದಾಗಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಹೇಗಿದೆ ಅಂತ, ಎಲ್ಲಿದೆ ಸೂಪರ್ ಸ್ಪೆಷಾಲಿಟಿ?
C&D ಭೂಮಿಗೆ ಹಕ್ಕುಪತ್ರ ನೀಡಲು ಬಿಜೆಪಿ ಸರ್ಕಾರ ಆದೇಶಿಸಿದ್ದು, ಭೂಮಿಯನ್ನು ಸರ್ಕಾರಕ್ಕೆ ಹಸ್ತಾಂತರ ಮಾಡಲಾಯಿತು. 2.58 ಲಕ್ಷ ಎಕರೆ ಭೂಮಿಯನ್ನು ಸರ್ಕಾರವು ಲ್ಯಾಂಡ್ ಬ್ಯಾಂಕಿಗೆ ಹಸ್ತಾಂತರಿಸಿ ಹಲವು ಷರತ್ತುಗಳನ್ನು ವಿಧಿಸಿತ್ತು. ಆದರೆ ಕಾಂಗ್ರೆಸ್ ಸರ್ಕಾರದ ನೀತಿಯಿಂದಾಗಿ C&D ಸಮಸ್ಯೆ ಬಿಗಡಾಯಿಸಿದೆ ಎಂದ ರಂಜನ್, ನಮ್ಮಲ್ಲಿ ಇಬ್ಬರು ಶಾಸಕರಿದ್ದಾಗ್ಯೂ ಭೂಮಿಯನ್ನು ಅರಣ್ಯಕ್ಕೆ ವಾಪಸ್ ಕೊಡಿ ಎಂದು ಸರ್ಕಾರವೇ ಆದೇಶ ಮಾಡಿದೆ ಎಂದು ರಂಜನ್ ಕುಟುಕಿದರು. ವನ್ಯಜೀವಿ ಉತ್ಪನ್ನಗಳ ವಶ, ಖಾಸಗಿ ಜಮೀನುಗಳಲ್ಲಿ ಮರಗಳ ವಶ ಇತ್ಯಾದಿ ಸುತ್ತೋಲೆಗಳನ್ನು ಹೊರಡಿಸಿ ಜನರಿಗೆ ಹಿಂಸೆ ನೀಡಲಾಗುತ್ತಿದೆ. ನಮ್ಮ ಅರಣ್ಯ ಸಚಿವರಿಗೆ ಕಾನೂನೇ ಗೊತ್ತಿಲ್ಲ ಎಂದು ಜರಿದ ರಂಜನ್, 50 ವರ್ಷಗಳಿಂದ ವಾಸವಿರುವ ರೈತರನ್ನು ಒಕ್ಕಲೆಬ್ಬಿಸಿದರೆ ಏನು ಪರಿಣಾಮ ಬೀರಬಹುದು ಎಂದು ತೀಕ್ಷ್ಣವಾಗಿ ಪ್ರಶ್ನಿಸಿದರು.
ಅವರ ತಗೊಳ್ಳಿ, ಅವರ ಅಹವಾಲನ್ನು ಸ್ವೀಕಾರ ಮಾಡಿ, ಏನು ತೊಂದರೆ ಅಂತ ಹೇಳಿದ್ರೆ ಕೇಳಿ ಅಂತ ಹೇಳೋಂಥ ವಿಚಾರವನ್ನು ಹೇಳಬೇಕು ತಾನೆ. ಏನು ಮಾಡಿದ್ರು? ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ರ ಇದ್ರ ಬಗ್ಗೆ? CND ವರೆಗೆ ಪ್ರಸ್ತಾಪ ಮಾಡಿದ್ರ? ಮುಖ್ಯಮಂತ್ರಿ ಹತ್ರ ಹೋದ್ರು, ಮನವಿಯನ್ನು ತಗೊಂಡಾಗ ಒತ್ತಡವನ್ನು ಹಾಕಿದ್ರ? ಆದ್ರೆ ನಾನು KG ಬೋಪಯ್ಯನವರು ಗಾಡಿಗಲ್ ವರದಿ ಬಂದಾಗ, ಕಸ್ತೂರಿರಂಗನ ವರದಿ ಬಂದಾಗ ನಾವು ವಿಧಾನಸಭೆಯಲ್ಲಿ ಪ್ರತಿಭಟನೆ ಮಾಡಿದ್ದೇವೆ. ಜಮಾ ವಿಚಾರ ಬಂದಾಗ ಪ್ರತಿಭಟನೆ ಮಾಡಿದ್ದೇವೆ. ನಾನು ಮಂತ್ರಿಯಾಗಿದ್ದುಕೊಂಡು ಬಾವಿಗೆ ಹೋಗಿ ವಿಧಾನಸಭೆಯಲ್ಲಿ ಧರಣ ಮಾಡುವಂಥ ಕೆಲಸವನ್ನು ಮಾಡಿದ್ದೇನೆ. ಸನ್ಮಾನ್ಯ ಬೋಪಯ್ಯನವರು ಸ್ಪೀಕರ್ ಆಗಿದ್ದುಕೊಂಡು ನನಗೂ ಕೂಡ ಈ ಸ್ಪೀಕರ್ ಕೆಲಸ ಬೇಡ, ನನ್ನ ಜನತೆಗೆ ತೊಂದರೆ ಆಗೋದ್ರಿಂದ ನಾನು ಯಾಕೆ ಸ್ಪೀಕರ್ ಆಗಿ ಉಳಿಬೇಕು, ನಾವು ಎರಡು ಜನನು ರಾಜೀನಾಮೆ ಕೊಡ್ತೇವೆ ಅಂತೇಳಿ ಧಮಕಿ ಹಾಕುವಂತ ಕೆಲಸವನ್ನು ನಾವು ಮಾಡಿದೆವು. ಇವರು ಹೇಳ್ಬೇಕಲ್ವಾ, ನನ್ನ ಕ್ಷೇತ್ರದಲ್ಲಿ ಇವತ್ತು CND ಲ್ಯಾಂಡನ್ನ ಜನರಿಗೆ ತೊಂದರೆ ಕೊಡ್ತಾ ಇದ್ದಾರೆ, ಇದನ್ನು ವಾಪಸ್ ಪಡ್ಕೊಳ್ತಾರೆ, ನನ್ನ ರಾಜೀನಾಮೆ ತಗೊಳ್ಳಿಂದ ಬಿಸಾಡಬೇಕಾಯ್ತು. ಅದು ಬಿಟ್ಟು ದಸರಾಕ್ಕೆ ಬಂದಾಗ ಸ್ಟೇಜ್ ಮೇಲೆ ಡಾನ್ಸ್ ಮಾಡಕ್ಕೆ ಗೊತ್ತು, ಅದು ಬಿಟ್ಟರೆ ಮತ್ತೆ ಜನರ ಕಷ್ಟಕ್ಕೆ ಸ್ಪಂದನೆ ಮಾಡೋದು ಕೆಲಸವನ್ನ ಇವತ್ತಿನವರೆಗೆ ಮಾಡಿಲ್ಲ, ಇವತ್ತಿನವರೆಗೆ ಮಾಡಲಿಲ್ಲ. ಯಾರೋ ಪತ್ರಿಕೆಯಲ್ಲಿ ಇಲ್ಲಿ ಕಾಂಗ್ರೆಸ್ನ ಬ್ಲಾಕ್ ಅಧ್ಯಕ್ಷರು ಹೇಳ್ತಾ ಇದ್ರು, 1800 ಕೋಟಿ ರೂಪಾಯಿ ನಾವು ದುಡ್ಡು ತಂದು ಬಿಟ್ಟಿದ್ದೇವೆ. 1800 ಕೋಟಿ ರೂಪಾಯಿ ಎಲ್ಲಿ ಹೋಯ್ತು ಸ್ವಾಮಿ? ಇವತ್ತು ಇವರು ಬರಬೇಕಾದ್ರೆ, ನಮ್ಮ ಉಪಮುಖ್ಯಮಂತ್ರಿ KG ಬೋಪಯ್ಯನವರು ಬರಬೇಕಾದ್ರೆ 1.5 ಗಂಟೆ ಮಡಿಕೇರಿಯಿಂದ ಇಲ್ಲಿಗೆ ತಗೊಂಡಿದ್ದಾರೆ. ಯಾಕೆ? ರಸ್ತೆ ದದ್ದಾರ ಬಿಟ್ಟಿದೆ, ರಸ್ತೆನೇ ಇಲ್ಲ. ನಮ್ಮ ಸಂದರ್ಭದಲ್ಲಿ ರಸ್ತೆಗಳು ಹೇಗಿದ್ವು, ರಸ್ತೆಯ ಗುಂಡಿ ಮುಚ್ಚಲಿಲ್ಲ. 2.5 ವರ್ಷದಿಂದ ರಸ್ತೆ ಗುಂಡಿ ಮುಚ್ಚೋ ಕೆಲಸವನ್ನು ಮಾಡಿಲ್ಲ. 1800 ರೂಪಾಯಿ ಅಂತ ಹೇಳಿದ ಕೂಡ ನಾನು ಇನ್ನೊಬ್ಬ ಕಾಂಗ್ರೆಸ್ ಡಿಸ್ಟ್ರಿಕ್ಟ್ ಲೀಡರ್ಗೆ ಫೋನ್ ಮಾಡಿದೆ, ಏನಪ್ಪ 1800 ಕೋಟಿ ರೂಪಾಯಿ ಎಲ್ಲಿ ಬಂದರೆ ಅಂತ. ಅಯ್ಯೋ, ಆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿಗೆ 1800 ರೂಪಾಯಿ ಕೋಟಿ ಅಂತ ಗೊತ್ತಿಲ್ಲ, ಎಷ್ಟು ಸೊನ್ನೆ ಅಂತ ಗೊತ್ತಿರ್ಲಿಕ್ಕಿಲ್ಲ, ಹಂಗೆ ಹೇಳ್ಬಿಟ್ರು ಅಂತ ಕಾಂಗ್ರೆಸ್ನವರೇ ಹೇಳಿದ್ರು. ಎಷ್ಟು ಸೊನ್ನೆ ಅಂತ ಗೊತ್ತಿರ್ಲಿಕ್ಕಿಲ್ಲ, ಹಾಗಾಗಿ ಹೇಳ್ಬಿಟ್ಟಿದ್ದಾರೆ, ಏನ್ ಮಾಡೋದು? ನಾನು ಹೇಳಿದೆ ಅವ್ರಿಗೆ, ಬಹಿರಂಗವಾಗಿ ಈಗಲೂ ಹೇಳ್ತಾ ಇದ್ದೇನೆ, ನೀವೇನಾದ್ರೂ 1800 ಕೋಟಿ ರೂಪಾಯಿ ತಂದ್ರೆ ನಾವು ಊರೂರಿಗೆ ಪ್ರಚಾರ ಮಾಡ್ತೇವೆ, ಕೊಳ್ಳಿ ಪಟ್ಟಿನ ಆದೇಶ, ಇಂಥ ದಿವಸ ಆದೇಶ ಮಾಡಿದ್ದೇವೆ, ಆರ್ಡರ್ ಮಾಡಿದ್ದೇವೆ, ಇಂಥ ಕಾಮಗಾರಿ ಅಂತ ಹೇಳಿ ಕೊಳ್ಳಿ. ಇವತ್ತಿನವರೆಗೆ ಒಂದೇ ಒಂದು ಕೆಲಸವನ್ನು ಪ್ರಾರಂಭ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದು ಒಂದು ತೋಳೂರು ಶೆಟ್ಟಳ್ಳಿದು, ಮತ್ತೊಂದು ನಮ್ಮ ಕಬ್ಬಿಣ ಕ್ಷೇತ್ರ. ಅದು ಬಿಟ್ಟರೆ ಎಲ್ಲವೂ ಕೂಡ ನಮ್ಮ ಸರ್ಕಾರದಲ್ಲಿ ಮಂಜೂರಾತಿ ಮಾಡಿದಂಥ ಆ ಕಾಲೇಜ್ ಇರ್ಬೋದು. ನಮ್ಮ ಅಶ್ವಥ್ ನಾರಾಯಣವರು ಹೈಯರ್ ಎಜುಕೇಶನ್ ಮಿನಿಸ್ಟರ್ ಆಗಿರುವಾಗ.
ನನ್ನ ಕುಟುಂಬದವರು ದಳದಲ್ಲಿದ್ದರೂ ಪ್ರಧಾನಿ ಮೋದಿ ಅವರ ಕಾರ್ಯದಕ್ಷತೆ ಮತ್ತು ಸಿದ್ಧಾಂತಕ್ಕೆ ಮನಸೋತು ಬಿಜೆಪಿಗೆ ಸೇರ್ಪಡೆಗೊಂಡೆ ಎಂದು ಉದ್ಯಮಿ ಹರಪಳ್ಳಿ ರವೀಂದ್ರ ಹೇಳಿದರು. ವಾಜಪೇಯಿ ಅನುಯಾಯಿಗಳಾದ ನಾವು ಕೆಲವರ ಸಲಹೆ ಮೇರೆಗೆ ಕಾಂಗ್ರೆಸ್ ಸೇರಬೇಕಾಯಿತು. ಆದರೆ ಸಮಾಜ ಸೇವೆಗೆ ಆ ಪಕ್ಷದಲ್ಲಿ ಬೆಲೆ ಇಲ್ಲ. ಕಾರ್ಯಕರ್ತರನ್ನು ಹೀನಾಯವಾಗಿ ನಡೆಸಿಕೊಳ್ಳಲಾಗುತ್ತಿದೆ ಎಂದ ಹರಪಳ್ಳಿ ರವೀಂದ್ರ, ಅಮೆರಿಕವನ್ನು ಹಿಂದಿಕ್ಕಿ ಭಾರತವು ವಿಶ್ವಗುರುವಾಗಿ ಮುನ್ನುಗ್ಗಲು ಮೋದಿಯೇ ಕಾರಣ ಎಂದರು.
ನರೇಂದ್ರ ಮೋದಿಜಿಯವರ ಲೀಡರ್ಶಿಪ್ನಲ್ಲಿ ಹಿಂದೆ ಪ್ರಪಂಚದಲ್ಲಿ ವಿಶ್ವದ ದೊಡ್ಡಣ್ಣ ಅಂತ ಹೇಳಿದ್ರೆ ಅಮೇರಿಕ ಅಂತ ಇತ್ತು.
ಇವತ್ತು ಪ್ರಪಂಚದಲ್ಲಿ ವಿಶ್ವದ ದೊಡ್ಡಣ್ಣ ಅಥವಾ ವಿಶ್ವಗುರು ಅಂತ ಹೇಳಿದ್ರೆ ನರೇಂದ್ರ ಮೋದಿಜಿಯವರು. ನರೇಂದ್ರ ಮೋದಿಜಿಯವರ ಹೆಸರು ಹೇಳಿದ್ರೆ ಚೀನಾದಲ್ಲಿ ನನ್ನ ಫ್ರೆಂಡ್ಸ್ ಸುಮಾರು ಜನ ಇದ್ದಾರೆ. ಹಿಂದೆ ಚೀನಾದ ಮಾರ್ಕೆಟಿಗೆ ಮಾರ್ಕೆಟಿಂಗ್ ಮಾಡಕ್ ಹೋದ್ರೆ ಇವರು ಸಪರೇಟ್ ಆಗಿ ಎಲ್ಲೋ ಒಂದ್ ಕಡೆ ನಿಂತು ಭಯಭೀತರಾಗಿ ಬರ್ಬೇಕಿತ್ತಂತೆ. ನಮ್ಮ ಸದೃಢ ನಾಯಕ, ಕಂಚಿನ ಎದೆಯ ಶ್ರೀ ನರೇಂದ್ರ ಮೋದಿಯವರು ನಮ್ಮ ದೇಶದ ಚುಕ್ಕಾಣಿಯನ್ನ ಹಿಡಿದ ನಂತರ ಅದೇ ನಮ್ಮ ಏನ್ ಫ್ರೆಂಡ್ಸ್ ಇದ್ದಾರೆ ಅವ್ರು ಹೇಳಿದ್ರು, ನಾವಲ್ಲಿ ಚೀನಾದ ಮಾರ್ಕೆಟ್ ಅಲ್ಲಿ ಎದೆಯುಬ್ಬಿಸಿ ನಡಿಬೋದು ಇವಾಗ, ಮೋದಿಜಿಯವರ ಹೆಸರು ಅಷ್ಟು ಸಬಲವಾಗಿದೆ ಇಡೀ ಪ್ರಪಂಚದಲ್ಲಿ. ಹಾಗಾಗಿ ಇವತ್ತು ನಮ್ಮ ದೇಶ ಆರ್ಥಿಕತೆಯಲ್ಲಿ 11ನೇ ಸ್ಥಾನದಲ್ಲಿದ್ದಂತಹದ್ದು ಇವತ್ತು 3ನೇ ಸ್ಥಾನಕ್ಕೆ ಬಂದಿದೆ ಅಥವಾ 4ನೇ ಸ್ಥಾನಕ್ಕೆ ಬಂದಿದೆ. ಇನ್ನ ಮುಂದಿನ ದಿನಗಳಲ್ಲಿ ಪ್ರಪಂಚದಲ್ಲಿ ಪ್ರಥಮ ಸ್ಥಾನವನ್ನ ಅಲಂಕರಿಸುವುದರಲ್ಲಿ ಆರ್ಥಿಕ ಪರಿಸ್ಥಿತಿಯಲ್ಲಿ ಯಾವುದೇ ಸಂಶಯ ಇಲ್ಲ. ಹಾಗಾಗಿ ನಾನು ಬಿಜೆಪಿಯಲ್ಲಿ ಯಾವುದೇ ಷರತ್ತುಗಳಿಲ್ಲದೆ ಮುಂದಿನ ದಿನಗಳಲ್ಲಿ ಬಿಜೆಪಿಯ ಶಿಸ್ತಿನ ಸಿಪಾಯಿಯಾಗಿ, ಸಾಮಾನ್ಯ ಕಾರ್ಯಕರ್ತನಾಗಿ ಎಲ್ಲ ಸಮಸ್ಯೆಗಳಿಗೆ ನಮ್ಮ ಮುಂಚೂಣಿ ಲೀಡರ್ಸ್ನ ಬೆಂಬಲವಾಗಿ ನಾನು ನಿಂತ್ಕೊಳ್ತೀನಿ ಅಂತ ಈ ಸಭೆಯಲ್ಲಿ ನಾನು ಘೋಷಣೆ ಮಾಡ್ತಾ ಇದ್ದೀನಿ. ಇವತ್ತು ಬಿಜೆಪಿ CND land ಅಂತ ಹೇಳ್ತೀವಿ. CND ಅಂತ ಹೇಳಿದ್ರೆ, ಕೊಡಗಿನ CND ಅಂತ ಹೇಳಿದ್ರೆ ನಮಗೆ ನಿಮ್ಗೆ ಎಲ್ರಿಗೂ ಗೊತ್ತು, ವ್ಯವಸಾಯಕ್ಕೆ ಯೋಗ್ಯವಲ್ಲದ ಲ್ಯಾಂಡ್ ಅದು. 30,000 ಎಕರೆಗಳಿದೆ. 15,000 ರೈತರು ಇರ್ಬೋದು, ನನ್ನ ಅಕ್ಕ ತಂಗಿಯರು ಇರ್ಬೋದು, ನನ್ನ ಅಣ್ಣ ತಮ್ಮಂದಿರು ಇರ್ಬೋದು, ಎಲ್ಲರೂ ಮನೆ ಕಟ್ಕೊಂಡಿದ್ದಾರೆ, ಭತ್ತ ಬೆಳೀತಾ ಇದ್ದಾರೆ, ಕಾಫಿ ಬೆಳೀತಾ ಇದ್ದಾರೆ. CND ಅಂತ ಹೇಳಿದ್ರೆ ವ್ಯವಸಾಯಕ್ಕೆ ಯೋಗ್ಯವಲ್ಲದಂತಹ ಲ್ಯಾಂಡ್ ಅದು.
ಇದಕ್ಕೂ ಮುನ್ನ ಪಟ್ಟಣದಲ್ಲಿ ಕಾಂಗ್ರೆಸ್ ಸರ್ಕಾರದ ಆಡಳಿತ ವೈಖರಿ ಖಂಡಿಸಿ ಬಿಜೆಪಿಯು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿತ್ತು. ಸಮಾರಂಭದಲ್ಲಿ ಮಾಜಿ ಶಾಸಕರಾದ ಎಸ್ಜಿ ಮೇದಪ್ಪ, ಬಿಜೆಪಿ ಜಿಲ್ಲಾಧ್ಯಕ್ಷ ರವಿ ಕಾಳಪ್ಪ, ಪ್ರಮುಖರಾದ ಗೌತಮ್ ಗೌಡ, ಭಾರತೀಶ್, ಮನುಕುಮಾರ್ ರೈ, ವಿಕೆ ಲೋಕೇಶ್, ಮಹೇಶ್ ಚೈನಿ, ನೆಲ್ಲಿರ ಚಲನ್, ನವೀನ್, ಮಹೇಶ್ ತಿಮ್ಮಯ್ಯ, ಅನಿತಾ ಪೂವಯ್ಯ, ರವಿ ಮೊಗೇರ, ಕವಿತಾ ವಿರೂಪಾಕ್ಷ, ರಾಮಕೃಷ್ಣ, ಮಚ್ಚಂಡ ಪ್ರಕಾಶ್ ಮತ್ತಿತರರು ಪಾಲ್ಗೊಂಡಿದ್ದರು.